ನಮಸ್ತೆ ಸ್ನೇಹಿತರೆ, ಹಲವು ಸಸ್ಪೆನ್ಸ್‌ಗಳನ್ನು ಹಾಗೆಯೇ ಬಿಟ್ಟು ಏಕಾಏಕಿ ಶ್ರೀಗೌರಿ ಸೀರಿಯಲ್ ಅಂತ್ಯ. ಯಾಕೆ ಹೀಗೆ? ಶ್ರೀಗೌರಿ ಧಾರಾವಾಹಿಯನ್ನ ತರಾತುರಿಯಲ್ಲಿ ಎಂಡ್ ಮಾಡಿದ ಹಾಗಿದೆ. ಯಾಕೆಂದ್ರೆ ಎಷ್ಟೋ ಕೌತುಕಗಳಿಗೆ ಶ್ರೀಗೌರಿ ಕ್ಲೈಮ್ಯಾಕ್ಸ್ನಲ್ಲಿ ಕ್ಲಾರಿಟಿಯೇ ಸಿಗಲಿಲ್ಲ. ಸೀರಿಯಲ್ ಮುಗಿದಿದ್ದರೂ ಕೂಡ ಮುಗಿದಿದ್ಯಾ ಇಲ್ವಾ ಎಂಬ ಗೊಂದಲ ವೀಕ್ಷಕರಿಗೆ ಇನ್ನೂ ಇದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಶ್ರೀಗೌರಿ ಸೀರಿಯಲ್ ದಿಢೀರನೆ ಅಂತ್ಯಗೊಂಡಿದೆ. ಏಕಾಏಕಿ ಶ್ರೀಗೌರಿ ಧಾರಾವಾಹಿಯನ್ನು ನಿಲ್ಲಿಸಲಾಗಿದೆ. ಹಲವು ಪ್ರಶ್ನೆಗಳನ್ನು, ಕೌತುಕ ವಿಚಾರಗಳನ್ನು, ಸಸ್ಪೆನ್ಸ್‌ಗಳನ್ನು ಹಾಗೆಯೇ ಬಿಟ್ಟು ಶ್ರೀಗೌರಿ ಧಾರಾವಾಹಿಯನ್ನು ಎಂಡ್ ಮಾಡಲಾಗಿದೆ. ಹೀಗಾಗಿದ್ಯಾಕೆ ಎಂಬುದೇ ವೀಕ್ಷಕರ ತಲೆಯಲ್ಲಿ ಕೊರೆಯುತ್ತಿರುವ ಪ್ರಶ್ನೆ. ಈ ವರ್ಷವಷ್ಟೇ ಲಾಂಚ್ ಆಗಿದ್ದ ಸೀರಿಯಲ್ ಇದು. ಶ್ರೀಗೌರಿ ಧಾರಾವಾಹಿ ಈ ವರ್ಷವಷ್ಟೇ ಲಾಂಚ್ ಆಗಿತ್ತು. ಜನವರಿ ಇಪ್ಪತ್ತೊಂಬತ್ತರಂದು ಶ್ರೀಗೌರಿ ಧಾರಾವಾಹಿಯ ಮೊದಲ ಸಂಚಿಕೆ ಪ್ರಸಾರವಾಗಿತ್ತು. ಬಿಗ್ ಬಾಸ್ ಕನ್ನಡ ಹತ್ತು ಕಾರ್ಯಕ್ರಮದಲ್ಲಿ ಶ್ರೀಗೌರಿ ಸೀರಿಯಲ್ನ ಕಂಬಳದ ಪ್ರೋಮೋ ಪ್ರಸಾರ ಮಾಡಲಾಗಿತ್ತು. ಬಿಗ್ ಬಾಸ್ ಮನೆಯೊಳಗೆ ನಟಿ ಅಮೂಲ್ಯ ಗೌಡ ಹಾಗೂ ಕಾರ್ತಿಕ್ ಅತ್ತಾವರ್ ಹೋಗಿ ಶ್ರೀಗೌರಿ ಧಾರಾವಾಹಿಯ ಪ್ರಮೋಷನ್ ಮಾಡಿ ಬಂದಿದ್ದರು. ಇನ್ನು ಎಷ್ಟು ಸಂಚಿಕೆಗಳು ಆಗಿದೆ ಅಂದರೆ ಈವರೆಗೂ ಶ್ರೀಗೌರಿ ಧಾರಾವಾಹಿಯ ಜಸ್ಟ್ ಇನ್ನೂರ ನಲವತ್ತೆಂಟು ಸಂಚಿಕೆಗಳು ಮಾತ್ರ ಪ್ರಸಾರಗೊಂಡಿದೆ. ಡಿಸೆಂಬರ್ ಇಪ್ಪತ್ತೆರಡು ಭಾನುವಾರ ಪ್ರಸಾರವಾದ ಸಂಚಿಕೆಯೇ ಕೊನೆಯದು. ಕೊನೆಯ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋದಿದ್ರೆ, ಅರ್ಚನಾ ಬರ್ತ್ಡೇಯನ್ನು ತಮ್ಮ ಅಂಗಳದಲ್ಲೇ ಸೆಲೆಬ್ರೇಟ್ ಮಾಡಲು ಗೌರಿ ಸಕಲ ತಯಾರಿಗಳನ್ನು ಮಾಡಿಕೊಂಡಿದ್ದಳು. ಜ್ಯೂಸ್ನಲ್ಲಿ ಮದ್ಯಪಾನ ಮಿಕ್ಸ್ ಮಾಡಿ ಗೌರಿಗೆ ಕುಡಿಸಲು ಅರ್ಚನಾ ಕುತಂತ್ರ ಮಾಡಿದ್ದಳು. ಆದರೆ ಆ ಜ್ಯೂಸ್ನ ಅರ್ಚನಾ ಹಾಗೂ ಅಪ್ಪು ಕುಡಿಯುವಂತೆ ಶರಣ ಮಾಡಿಬಿಟ್ಟ. ಕುಡಿತದ ನಶೆಯಲ್ಲಿ ಅಪ್ಪು ರಘುರಾಮ್ ಹೆಗಡೆ ಡೀಲ್ ವಿಚಾರ ಬಯಲಾಯಿತು. ಮಂಗಳಮ್ಮನ ಆಪರೇಷನ್ಗೆ ಹಣ ಬೇಕಾಗಿದ್ದ ಕಾರಣ ಗೌರಿಯನ್ನು ಮದುವೆಯಾಗೋಕೆ ಅಪ್ಪು ಒಪ್ಪಿಕೊಂಡಿದ್ದು ಎಂಬ ಸತ್ಯ ಬದಲಾಯಿತು. ಆದರೆ ಈ ವಿಚಾರದಿಂದ ಗೌರಿ ಆಗಲಿ ಮಂಗಳಮ್ಮ ಆಗಲಿ ಬೇಸರ ಮಾಡಿಕೊಳ್ಳಲಾಗಿಲ್ಲ. ಆಗಿದ್ದೆಲ್ಲವೂ ಒಳ್ಳೆಯದಕ್ಕೆ ಅಂತ ಭಾವಿಸಿದರು.
ಇನ್ನು ಗೌರಿ ಜಾತಕದ
ಜಾತಕದ ವಿಷಯವಾಗಿ ಆಟವಾಡಿದ್ದು ಅರ್ಚನಾ, ಸೇವಂತಿ ಮತ್ತು ಸುಗಂಧ ಎಂಬ ವಿಷಯ ಕೂಡ ಬಟಾ ಬಯಲಾಯಿತು. ಪರಿಣಾಮ ಸುಗಂಧಂಗೆ ರಘುರಾಮ್ ಹೆಗಡೆ ಛೀಮಾರಿ ಹಾಕುತ್ತಾರೆ, ಮನೆಯಿಂದ ಹೊರ ನಡೆಯುವಂತೆ ಸೂಚಿಸುತ್ತಾರೆ. ಇನ್ನು ಅರ್ಚನಾ ವಿರುದ್ಧ ಮಂಗಳಮ್ಮ ಕೂಡ ಕೂಗಾಡ್ತಾರೆ. ತನ್ನ ತಂದೆ ಊರು ಬಿಟ್ಟು ಹೋಗೋಕೆ ಗೌರಿ ಕಾರಣ ಅಂತ ಅರ್ಚನಾ ಆರೋಪ ಮಾಡ್ತಾಳೆ. ಆದರೆ ಅಷ್ಟರಲ್ಲಿ ಗೌರಿಗೆ ನಿದ್ದೆಯಲ್ಲಿ ನಡೆಯುವ ಕಾಯಿಲೆ ಶುರುವಾಗೋಕೆ, ತನ್ನ ಹೆಂಡತಿಯ ಸಾವಿಗೆ, ನಾನು ಜೈಲಿಗೆ ಹೋಗೋಕೆ ಕಾರಣವಾಗಿದ್ದೇ ಮಂಗಳಮ್ಮನ ಗಂಡ ಪುರಂದರ ಎಂಬ ಸತ್ಯವನ್ನು ಒಪ್ಪಿಕೊಳ್ಳಲಾಗದೆ ಊರು ಬಿಟ್ಟು ಹೋದವನು ಪುರಂದರ ಅಂತ ರಘುರಾಮ್ ಹೆಗಡೆ ಬಾಂಬ್ ಸಿಡಿಸುತ್ತಾರೆ. ಈ ವೇಳೆ ಮನೆ ಬಿಟ್ಟು ಹೋಗುವ ಅರ್ಚನಾ ವಾಪಸ್ ಆಗೋದು ಶರಣನನ್ನ ಮದುವೆಯಾಗಿ. ಅಲ್ಲಿಗೆ ಶ್ರೀಗೌರಿ ಕತೆ ಮುಕ್ತಾಯ ಆಗ್ತದೆ. ಇನ್ನು ಹಲವು ಪ್ರಶ್ನೆಗಳಿಗೆ ಉತ್ತರವೇ ಸಿಗಲಿಲ್ಲ ಈ ಧಾರಾವಾಹಿಯಲ್ಲಿ. ರಘುರಾಮ್ ಹೆಗಡೆ ಪತ್ನಿಯ ಸಾವಿಗೆ ಕಾರಣವೇನು? ಮಂಗಳಮ್ಮನ ಗಂಡ ಯಾರು? ಪುರಂದರ ಊರು ಬಿಟ್ಟು ಹೋಗೋಕೆ ಗೌರಿ ಹೇಗೆ ಕಾರಣ? ಗೌರಿಗೆ ನಿದ್ದೆಯಲ್ಲಿ ನಡೆಯುವ ಕಾಯಿಲೆ ಶುರುವಾಗಿದ್ದು ಹೇಗೆ? ಗೌರಿ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಮನಸ್ಸಿಗೆ ಅತೀವ ಪರಿಣಾಮ ಬೀರಿದ ಆ ದುರ್ಘಟನೆ ಯಾವುದು? ಮಾಣಿಕ್ಯನ ಜಾತಕದಲ್ಲಿ ದೋಷ ಇರೋದಕ್ಕೆ ಕಾರಣ ಹೆಗಡೆ ಮನೆಯಲ್ಲಿ ನಡೆದ ಆ ಪುರಾತನ ದುರ್ಘಟನೆ ಏನು?
ಮಾಣಿಕ್ಯ ಸವಿ ಮದುವೆ ನಡೆಯಲೇ ಇಲ್ಲ. ತನ್ನ ಅನು ಅರ್ಚನಾ ಅನ್ನೋದು ಮಾಣಿಕ್ಯಗೆ ಗೊತ್ತಾಗ್ಲೇ ಇಲ್ಲ. ತನ್ನ ಅಮ್ಮು ಮಾಣಿಕ್ಯ ಎಂಬುದು ಅರ್ಚನೆಗೆ ತಿಳಿಯಲೇ ಇಲ್ಲ. ತನ್ನ ಶೋಕಿಗಾಗಿ ಸ್ವಂತ ಅಣ್ಣನನ್ನೇ ಅರ್ಚನಾ ಹೇಗೆಲ್ಲ ದುರ್ಬಳಕೆ ಮಾಡಿಕೊಳ್ಳುವುದು ಅಂತ ಕೂಡ ಯಾರಿಗೂ ಗೊತ್ತಾಗಲೇ ಇಲ್ಲ.
ಮಂಗಳಮ್ಮನ
ಮಂಗಳಮ್ಮನ ಗಂಡ ಪುರಂದರ ಬದುಕಿರೋದು, ಆತನನ್ನ ಅರ್ಚನಾ ಪದೇ ಪದೇ ಭೇಟಿ ಆಗ್ತಿದ್ದಿದ್ದು ಯಾರಿಗೂ ತಿಳಿಯಲೇ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಗೌರಿ ಮೇಲೆ ಅರ್ಚನೆಗೆ ಯಾಕೆ ಅಷ್ಟೊಂದು ದ್ವೇಷ ಎಂಬುದಕ್ಕೆ ಕ್ಲಾರಿಟಿಯೇ ಸಿಗಲಿಲ್ಲ. ಇಷ್ಟೆಲ್ಲ ಪ್ರಶ್ನೆಗಳನ್ನ ಹಾಗೆ ಬಿಟ್ಟು ಅರ್ಚನಾಗೂ ಶರಣಗೂ ಮದುವೆ ಮಾಡಿ ಈಗ ಅಸಲಿ ಕತೆ ಆರಂಭ ಅಂತ ತೋರಿಸಿ ಶ್ರೀಗೌರಿ ಸೀರಿಯಲ್ಗೆ ಎಂಡ್ ಬೋರ್ಡ್ ಹಾಕಲಾಗಿದೆ. ಇನ್ನು ಎಂಡ್ ಆಗಿದ್ಯಾಕೆ ಅಂತ ನೋಡೋದಿದ್ರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸ serial ನೂರು ಜನ್ಮಕ್ಕೂ ಆರಂಭವಾಗುತ್ತಿದೆ. ಹೊಸ ಸೀರಿಯಲ್ಗೆ ಜಾಗ ಮಾಡಿಕೊಡುವ ಸಲುವಾಗಿ ಶ್ರೀಗೌರಿ serial ಮುಗಿಸಲಾಗಿದೆ. ಎಂಟು ಮೂವತ್ತರ ಸ್ಲಾಟ್ನಲ್ಲಿ ಶ್ರೀಗೌರಿ ಟಿಆರ್ಪಿಯಲ್ಲಿ ಕೊಂಚ ಹಿಂದೆ ಉಳಿದಿತ್ತು. ಹೀಗಾಗಿ ಶ್ರೀಗೌರಿಗೆ ಅಂತ್ಯ ಹಾಡಲಾಗಿದೆ. ಇನ್ನು ದೊಡ್ಡ ತಾರಾಗಣ ಇತ್ತು ಶ್ರೀಗೌರಿ ಸೀರಿಯಲ್ನಲ್ಲಿ. ಇನ್ನು ಸೀರಿಯಲ್ನಲ್ಲಿ ಅಪ್ಪು ಅಂದ್ರೆ ಶಂಕರ್ ಆಗಿ ಕಾರ್ತಿಕ್ ಅತ್ತಾವರು ಹಾಗೂ ಗೌರಿ ಆಗಿ ಅಮೂಲ್ಯ ಗೌಡ, ಮಂಗಳಮ್ಮ ಆಗಿ ನಂದಿನಿ ಗೌಡ, ರಘುರಾಮ್ ಹೆಗಡೆ ಆಗಿ ಸುನೀಲ್ ಪುರಾಣಿಕ್, ಶರಣ ಆಗಿ ರಾಜೇಶ್ ಧ್ರುವ, ಅರ್ಚನಾ ಆಗಿ ಆರೋಹಿ ನೈನಾ, ಮಾಣಿಕ್ಯ ಆಗಿ ಸಚಿನ್ ತಿಮ್ಮಯ್ಯ, ಭಾರತಿಯಾಗಿ ಗಾಯತ್ರಿ ಪ್ರಭಾಕರ್, ಅಜ್ಜನಾಗಿ ಸಂಜಯ್ ಸೂರಿ ನಟಿಸುತ್ತಿದ್ದರು. ನಾಯಕಿ ಗೌರಿ ಕಾಲುಗಳನ್ನ ಸರಪಳಿಯಿಂದ ಕಟ್ಟಿಹಾಕಿ ಮಲಗಿಸುವ ಮೂಲಕ ಮತ್ತು ಕಂಬಳದ ದೃಶ್ಯಗಳ ಮೂಲಕ ಶ್ರೀಗೌರಿ serial ಕುತೂಹಲ ಕೆರೆಸಿ ಕೆರಳಿಸಿತ್ತು. ನೋಡಿದ್ರಲ್ಲ ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು serial. ಬೇರೆ ಕೆಲವೊಂದು ಸೀರಿಯಲ್ಗಳಿಗೆ ಕಂಪೇರ್ ಮಾಡಿದ್ರೆ ಶ್ರೀಗೌರಿ serial ತುಂಬಾನೇ ಚೆನ್ನಾಗಿತ್ತು. ಬಟ್ ಅದೇನೋ ಗೊತ್ತಿಲ್ಲ, ಅದು ಹೇಗೆ ಟಿ ಆರ್ ಪಿ ಲೆಕ್ಕ ಆಗುತ್ತೋ ಅದಂತೂ ನನಗಂತೂ ಗೊತ್ತಿಲ್ಲ. ಟಿ ಆರ್ ಪಿಯಲ್ಲಿ ಸ್ವಲ್ಪ ಹಿಂದೆ ಉಳಿದಿತ್ತು ಅನ್ನೋ ಕಾರಣಕ್ಕೆ ಆ ಸೀರಿಯಲನ್ನು ಮುಗಿಸಿ ಈಗ ಹೊಸದೊಂದು serial ಸ್ಟಾರ್ಟ್ ಆಗಿದೆ ನೂರು ಜನ್ಮಕ್ಕೂ ಅಂತ. ಅದು ಕೂಡ ಚೆನ್ನಾಗಿದೆ ಅಂದ್ಕೊಳ್ತೇನೆ. ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.